ಹೇಳ್ತಾರೆ, ಜನಕ್ಕೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಈಗ ಹಿಟ್ ಆ್ಯಂಡ್ ರನ್ ಅಂತಾರೆ ಎಷ್ಟು ಬೇಕಾದ್ರೂ ಹೇಳ್ಬಿಡ್ಬೋದು. ಅವ್ರ ಇತಿಹಾಸ ಹೇಳೋದು ನನಗೇನು ಗೊತ್ತಿಲ್ವೇ? ನನ್ನ ಹತ್ರನೂ ಇದೆ. ನಾನು ಪೆನ್ನಲ್ಲಿ ಇಟ್ಕೊಂಡಿಲ್ಲ, ನಾನೆಲ್ಲ ನನ್ನ ತಲೆ ಒಳಗೆ ಇದೆ.
ಸರ್, ಅವಾಗ್ಲಿಂದ
ಒಂದು 20 ವರ್ಷದ ಇತಿಹಾಸನೂ ಇದೆ ನನಗೆ. ಬುಕ್ಕು ಬರೀಬಲ್ಲೆ, ಅಸೆಂಬ್ಲಿಲೂ ಚರ್ಚೆ ಮಾಡಬಲ್ಲೆ, ಸೊ ಅವಕಾಶ ಕೊಟ್ಟರೆ ಎದುರುಗಡೆನೂ ಚರ್ಚೆ ಮಾಡಬಲ್ಲೆ. ಬಟ್ ಅದನ್ನೆಲ್ಲನೂ ಬಹುಶಃ ನಾನು ನನ್ನ ಜನದ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಜಿಲ್ಲೆಯ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ, ನನ್ನ ಕ್ಷೇತ್ರ ಮತದಾರರ ಗೌರವವನ್ನು ಕಾಪಾಡ್ತಕ್ಕಂಥದ್ದು ನನ್ನ ಧರ್ಮ. ಅದನ್ನೆಲ್ಲನೂ ಮೀರಿ ಅವ್ರಿಗೆ ನನ್ನ Chaluvarayaswamy ಬಗ್ಗೆ ಯಾವುದೇ ಥರದ ನನ್ನ ನಾಲಿಗೆಯನ್ನು ಹೆಂಗೆ ಬೇಕಂಗೆ ಆಡಿಸಿ ಅವ್ರ ಗೌರವವನ್ನು ಕಳೀಲಿಕ್ಕೆ ನಾನು ರೆಡಿ ಇಲ್ಲ. ಸೊ ಚರ್ಚೆ ಎದುರುಗಡೆ ಬಂದರೆ ಮಾತಾಡ್ತೀನಿ.
ಸರ್, ಇನ್ನೊಂದು ಆಪರೇಷನ್ ಕಮಲಕ್ಕೆ ಎಲ್ಲ ರೀತಿ ತಯಾರಿ ಆಗಿದೆ. 50 ಕೋಟಿ ಆಫರ್ 50 ಶಾಸಕರಿಗೆ ಸಿಎಂ
50 ಕೋಟಿ ಆಫರ್ ಇದೆ.
ನೋಡಿ, ಇದೇನು ಇವತ್ತಿಂದ ಪ್ರಾರಂಭ ಆದ್ದಲ್ಲ, ಮೊದಲಿಂದನೂ ಇದೆ.
ಕೂಡ ಹೇಳಿದ್ದಾರೆ.
ಅದರಲ್ಲಿ ಈ ಅಸೆಂಬ್ಲಿ ಬಂದ ಮೇಲೆ ಪ್ರಾರಂಭದಲ್ಲೇ ಪ್ರಯತ್ನ ಮಾಡಿದ್ರು. ಸೊ ಅವರು ಸಕ್ಸಸ್ ಆಗಿಲ್ಲ. ಒಂದು ಕಡೆ ಗ್ಯಾರಂಟಿನ ಕೊಡಲ್ಲ ಅಂದರು, ಗ್ಯಾರಂಟಿ ಕೊಟ್ಟ ಮೇಲೆ ಗ್ಯಾರಂಟಿ ನಿಲ್ಲಿಸಿ ಅಂದರು, ಗ್ಯಾರಂಟಿಯಿಂದ ಹೆಣ್ಮಕ್ಳು ಹಾಳಾಗ್ತಾವ್ರೆ ಅಂದರು, ಸರ್ಕಾರ ಬಕ್ಸ ಹಾಳಾಗುತ್ತೆ, ಆರ್ಥಿಕವಾಗಿ ನಷ್ಟ ಅಂದರು. ಏನೆಲ್ಲ ಈಗ ಜನಕ್ಕೆ, ರೈತರಿಗೆ ಅಥವಾ ಮಹಿಳೆಯರಿಗೆ ಸಹಾಯ ಮಾಡೋದು ಸಹ ತಪ್ಪು ಅಂತಲೇ BJPಯವರು ಜನತಾದಳದವ್ರು ಹೇಳ್ಕೊಂಬಂದಿದ್ದಾರೆ. ಅದೆಲ್ಲ ಆಗಿ ಮೀರಿ ಏನೂ ಆಗಲ್ಲ ಅಂದಾಗ ಇವಾಗ ಅವರು ಈ ಒಂದು ಆಸೆ ಆಮಿಷವನ್ನು ತೋರಿಸ್ತಾ ಇದ್ದಾರೆ. ಯಾರು ಹೇಳಿದರು ಸರ್ಕಾರ ಉಳಿಯಲ್ಲ ಅಂತ? ಇದೇ ದೇವೇಗೌಡರು ಸಾಹೇಬ್ರು ಹೇಳೋರೆ, ಇದೇ Kumaraswamy ಹೇಳೋರೆ, ಸರ್ಕಾರ ತೆಗಿತೀನಿ, ಸರ್ಕಾರ ಸಿದ್ದರಾಮಯ್ಯನ ಗರ್ವ ಮುರಿತೀನಿ, DK ಶಿವಕುಮಾರ್ನ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ದಾರೆ ಯಾರು? ಅವರೇ ತಂದೆ ಮಕ್ಕಳಲ್ವಾ? ಸೊ ಅದರಿಂದ ಇದು ನಡೀಲಿ, ನೋಡೋಣ, ನಾವು ರಾಜಕೀಯವಾಗಿ ಎದುರ್ಸೋಣ.
ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್? ಎಷ್ಟು ಜನಕ್ಕೆ ಆಫರ್ ಮಾಡಿದ್ದಾರೆ ಸರ್?
ಗೊತ್ತಿಲ್ಲ, ಮುಖ್ಯಮಂತ್ರಿಯವ್ರ ಹತ್ರ ಮಾಹಿತಿ ಇದೆ, ಅವ್ರು ಹೇಳಿರೋದ್ರಿಂದ ಸೊ ಸಂದರ್ಭ ಬಂದಾಗ ಹೇಳ್ತಾರೆ.
SIT ತನಿಖೆಗೆ ವಹಿಸ್ಲಿ ಅಂತ ಕೂಡ ಆಗ್ರಹ ಮಾಡಿದ್ದಾರೆ ಬಿಜೆಪಿ ಮತ್ತು JDS.
ಯಾರು?
Vijayendra ಅವರು, Kumaraswamy ಅವರು ಕೂಡ ಹೇಳಿದ್ರು.
ಆಯ್ತು ಆಯ್ತು, ತನಿಖೆನ ಅವ್ರು ಕೇಳಿ ಮಾಡೋಕ್ಕಾಗ್ತದಾ? ಮಾಡ್ತೀವಿ ತನಿಖೆ.
ಸರ್ ಕೊನೆಯದಾಗಿ ಸರ್, ಹಲವಷ್ಟು ರೇಷನ್ ಕಾರ್ಡ್ಗಳನ್ನ ರದ್ದಾಗ್ತಾ ಇರುವಂಥದ್ದು, ಕೆಲವೊಂದಿಷ್ಟು BPL ಕೂಡ APL ಆಗಿರುವಂಥದ್ದು ಸರ್.
ನೋಡಿ, ಕೆಲವ್ರದ್ದು ಆಧಾರ್ ಕಾರ್ಡ್ ಲಿಂಕ್ ಆಗುತ್ತೆ. ಈಗ ಮಗ ಬೆಂಗಳೂರಾಗ ಕೆಲಸ ಇರ್ತಾನೆ, ತಂದೆ ಇಲ್ಲಿರ್ತಾರೆ, ಅವರು ಬೈಪರ್ಕೇಟ್ ಮಾಡ್ಕೋಬೇಕು. ಬೈಪರ್ಕೇಟ್ ಮಾಡ್ಕೊಳ್ಳದೆ ಇದ್ದಾಗ ಆಟೋಮೆಟಿಕ್ಕಾಗಿ ಈಗ ಎಲ್ಲ ಕಂಪ್ಯೂಟರೈಸ್ ಮಾಡ್ತಾ ಬಂದಿದ್ವಿ. ಈಗ ರಾಜ್ಯದ ಯಾವುದೇ ಸೌಲಭ್ಯ ನೇರವಾಗಿ DBT ಮೂಲಕ ಡೈರೆಕ್ಟ್ ಅಕೌಂಟ್ಗೆ ಹೋಗುತ್ತೆ. ಅದೇ ರೀತಿ ಆಧಾರ್ ಕಾರ್ಡ್ ಲಿಂಕ್ ಆದಾಗ ಆಟೋಮೆಟಿಕ್ಕಾಗಿ ಡಿಲೀಟ್ ಆಗಿಬಿಡುತ್ತೆ. ಈಗ ಇವರು ಇನ್ಕಮ್ ಟ್ಯಾಕ್ಸ್ ಪೇ, ಇವ್ರ ಮಗ ಅಥವಾ ಇವ್ರ ತಮ್ಮ ಇವ್ರ ಜೊತೆಯಲ್ಲಿ ರೇಷನ್ ಕಾರ್ಡಲ್ಲಿ ಇರ್ತಾರೆ. ಇವ್ರ ಇನ್ಕಮ್ ಟ್ಯಾಕ್ಸ್ ಪೇ ಆದ ತಕ್ಷಣವೇ ಇವ್ರ ಮನೆ ಎಷ್ಟು ಕಾರ್ಡ್ ಇರ್ತಾವೆ ಅಷ್ಟು ಕಾರ್ಡೆಲ್ಲ ರದ್ದಾಗ್ತವೆ. ಇವರು ಮೊದಲೇ ಅದನ್ನು ಬೈಫರ್ಕೇಟ್ ಮಾಡ್ಕೋಬೇಕು. ಅವ್ರ ಮಕ್ಳು ಕೆಲಸಕ್ಕೆ ಹೋದ್ಮೇಲೆ ತಂದೆ ಸಪ್ರೇಟ್ ಆಗಬೇಕು. ಅದರಿಂದ ಅವ್ರು ಮತ್ತೆ ಅಪ್ಲೈ ಮಾಡಲಿಕ್ಕೆ ಅವಕಾಶಗಳಿರ್ತವೆ. ಆ ಥರದವೆಲ್ಲ ಕೆಲವು ಸಿಚುವೇಶನ್ ಲೋಕಲಲ್ಲಿ ಪ್ರಾಬ್ಲಮ್ ಇದ್ದಾವೆ, ಸೆಟ್ರೇಟ್ ಆಗ್ತದೆ. Thank you sir, thank you. ಒಳ್ಳೆಯದಾಗಲಿ.